ದಿಯಾ ಖ್ಯಾತಿಯ ಪೃಥ್ವಿ ಅಂಬರ್ ನೆರೆಮನೆ ಹುಡುಗನಂತ ಪಾತ್ರಗಳಲ್ಲಿ ಹೆಸರು ಮಾಡಿದವರು. ಈ ಹಿಂದೆ ಅವರು ಕಿರುತೆರೆಯಲ್ಲಿ ಗಳಿಸಿದ ಖ್ಯಾತಿ ಅವರನ್ನ ಹಿರಿತೆರೆವರೆಗೂ ಕೂಡ ಕರೆತಂತು. ರಾಧಾ ಕಲ್ಯಾಣ, ಸಾಗರ ಸಂಗಮ ಧಾರಾವಾಹಿಯಲ್ಲಿ ಮೋಡಿ ಮಾಡಿದ್ದ ಅವರು ನಂತರ ಲವಲವಿಕೆ ಧಾರಾವಾಹಿಯಲ್ಲೂ ಕೂಡ ಮಿಂಚಿದ್ರು. ಕರಾವಳಿಯ ಈ ಹುಡುಗ ನಂತರ ತುಳು ಸಿನಿಮಾ ಮೂಲಕ ಹಿರಿತೆರೆಗೆ ಹೋದ್ರು. ಅಂದಿನಿಂದ ಇಂದಿನವರೆಗೆ ಹಿಂತಿರುಗಿ ನೋಡಿಲ್ಲ. ಸರಿಸುಮಾರು 25 ಸಿನಿಮಾಗಳಲ್ಲಿ ನಟಿಸಿ ಮುಂದೆ ಹೋಗ್ತಿದ್ದಾರೆ. ಇದೀಗ ಅವರು ಅಭಿನಯಿಸಿರೋ ಮತ್ಸ್ಯಗಂಧ ಸಿನಿಮಾ ರಿಲೀಸ್ ಆಗಿದ್ದು ಖಡಕ್ ಪೊಲೀಸ್ ಅಧಿಕಾರಿಯಾಗಿದ್ದಾರೆ. ಆದ್ರೆ ಇಂತಹ ಪಾತ್ರಗಳಿಗಿಂತ ರೊಮ್ಯಾಂಟಿಕ್ ಪಾತ್ರಗಳೇ ಅವರಿಗೆ ಹೆಚ್ಚು ಇಷ್ಟ ಅಂತೆ. ಆದ್ರೂ ಸಹ ಪೊಲೀಸ್ ಅಧಿಕಾರಿ ಪಾತ್ರವನ್ನ ಎಂಜಾಯ್ ಮಾಡಿದೆ ಅಂತಾರೆ ಅವರು. ಹೊಸ ನಿರ್ದೇಶಕರುಗಳೊಂದಿಗೆ ಕೆಲಸ ಮಾಡೋದು ಒಂದು ವಿಭಿನ್ನ ಅನುಭವ. ಯಾಕಂದ್ರೆ ಅವರಲ್ಲಿ ಹೊಸ ಹೊಸ ಕಲ್ಪನೆಗಳಿರ್ತವೆ, ಅವರು ಕಲಿಕೆಯ ಬಹುದೊಡ್ಡ ಪ್ರಾಸೆಸ್ನಲ್ಲಿ ಇರ್ತಾರೆ. ಹಾಗಾಗಿ ಅವರೊಂದಿಗೆ ಕೆಲಸ ಮಾಡುವಾಗ ಮಾನವ ಸಂಬಂಧ, ಬಾಂಧವ್ಯ ಹಾಗೂ ತಾಳ್ಮೆಯ ಮೌಲ್ಯ ಕಲಿಯಲು ಸಾಧ್ಯವಾಗುತ್ತೆ ಎಂದಿದ್ದಾರೆ. ಇನ್ನು ಬಹಳ ವಾಸ್ತವತೆಯಿಂದ ಕೂಡಿರುವ ಈ ಚಿತ್ರದಲ್ಲಿ ಕಾನೂನಿನ ಅರಿವು ಬಹಳಷ್ಟು ಇದೆ. ಪ್ರೇಕ್ಷಕರಿಗೆ ವಾಸ್ತವತೆ ಮತ್ತು ಕಾನೂನಿನ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಸಿನಿಮಾ ತೋರಿಸಲಿದೆ. ಕ್ರೈಮ್ ಥ್ರಿಲ್ಲರ್ ರೀತಿಯಲ್ಲಿ ಮೂಡಿಬರುವ ಈ ಚಿತ್ರ ಕರಾವಳಿ ಜನರ ನೈಜ ಕಥೆಯನ್ನ ಹೆಣೆದುಕೊಡುತ್ತೆ ಎಂದು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ ನಟ ಪೃಥ್ವಿ ಅಂಬರ್. ಸಿನಿಮಾ ರಂಗದ ಮುಂದಿನ ಜರ್ನಿ ಬಗ್ಗೆ ತುಂಬಾ ಆಶಾವಾದಿಯಾಗಿರುವ ಪೃಥ್ವಿ ಅಂಬರ್ಗೆ ಅವರ ಸಾಮರ್ಥ್ಯಕ್ಕೆ ತಕ್ಕ ಪಾತ್ರ ಇನ್ನೂ ಸಿಗ್ಬೇಕಿದೆ.